ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ನಾಲ್ಕರ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಪೂರಕವಾಗಿ ಪತ್ರಿಕೆ ಎರಡರ ಸಮಾಜ ವಿಜ್ಞಾನದಲ್ಲಿ ಅರವತ್ತಕ್ಕೆ ಅರವತ್ತು ಅಂಕಗಳನ್ನು ಪಡೆಯೋದು ಹೇಗೆ, ಅತ್ಯುತ್ತಮ ಅಂಕಗಳನ್ನು ಪಡೆಯೋದಕ್ಕೆ ಇರುವಂತಹ ಮಾರ್ಗೋಪಾಯಗಳೇನು ಮತ್ತು ಸಿಲೆಬಸ್ ಅನ್ನ ನಾವು ಅತ್ಯಂತ ಕೂಲಂಕುಷವಾಗಿ ಇಲ್ಲಿ ವಿಮರ್ಶೆ ಮಾಡಬೇಕಾಗತ್ತೆ. ಏನೇನು ಸಿಲೆಬಸ್ ಇದೆ, ಯಾವ ಪುಸ್ತಕಗಳನ್ನು ಓದಿದ್ರೆ ನಾವು ಅರವತ್ತಕ್ಕೆ ಹೆಚ್ಚಿನ ಅಂಕಗಳನ್ನು ಪಡೆಯೋದಕ್ಕೆ ಸಾಧ್ಯತೆ ಇದೆ ಅನ್ನುವಂತಹ ವಿವರಗಳನ್ನ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಪೂರ್ವದಲ್ಲಿ ನೀವೇನಾದ್ರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂರ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ನಿಮ್ಗೆ ಈಗಾಗಲೇ ಗೊತ್ತಿದೆ, ಪತ್ರಿಕೆ ಒಂದೇನಿದೆ, ಆ ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ವಿಷಯಗಳು ಕೂಡ ಕಂಪಲ್ಸರಿ ಇರ್ತವೆ ಎಲ್ಲರಿಗೂ ಕೂಡ. ಆದ್ರೆ ಪತ್ರಿಕೆ ಎರಡರಲ್ಲಿ ಆರ್ಟ್ಸ್ ಮತ್ತೆ ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಸಮಾಜ ವಿಜ್ಞಾನದ ಅರವತ್ತು ಪ್ರಶ್ನೆಗಳಿರ್ತವೆ. ಅರವತ್ತರಲ್ಲಿ ಐವತ್ತು ಪ್ರಶ್ನೆಗಳು ನೇರವಾಗಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕದಿಂದ ಬಂದ್ರೆ ಹತ್ತು ಪ್ರಶ್ನೆಗಳು ಪೆಡಾಗಜಿ ಅಥವಾ ಬೋಧನಾಶಾಸ್ತ್ರದಿಂದ ಬರ್ತವೆ. ಸೊ ಈ ಪೈಕಿ ಅರವತ್ತಕ್ಕೆ ಅರವತ್ತು ಅಂಕಗಳನ್ನು ಪಡೆಯೋದಕ್ಕೆ ಪೂರಕವಾಗಿ ನಮ್ಮ ತಯಾರಿ ಏನಿರಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಆ ಸಂಪೂರ್ಣ ಪಠ್ಯಕ್ರಮವನ್ನು ನಾವು ಮೊದಲಿಗೆ ತಿಳ್ಕೊಳ್ಬೇಕು. ಪಠ್ಯಕ್ರಮವನ್ನು ತಿಳ್ಕೊಂಡ ನಂತರ ಯಾವ ಪುಸ್ತಕಗಳನ್ನ ಓದಬೇಕು, ಡಿಪಾರ್ಟ್ಮೆಂಟ್ ಹೇಳಿದಂತಹ ಪುಸ್ತಕವನ್ನ ಓದಿದ್ರೆ ಸಾಕಾಗುತ್ತೆ, ಇಲ್ಲಿ ಹೆಚ್ಚುವರಿ ಪುಸ್ತಕಗಳನ್ನ ಓದೋದು ಬೇಡ. ಡಿಪಾರ್ಟ್ಮೆಂಟ್ ಅವರು ಬಹಳ ಅಚ್ಚುಕಟ್ಟಾಗಿ ಕ್ಲಿಯರ್ ಆಗಿ ಏನ್ ಹೇಳಿದ್ದಾರೆ ಅಂದ್ರೆ ಆರರಿಂದ ಹತ್ತನೇ ತರಗತಿಯ ಪುಸ್ತಕಗಳನ್ನ ಓದಿದ್ರೆ ಸಾಕು ಅಂತ ಹೇಳಿದ್ದಾರೆ. ಸೊ ನಂತರದಲ್ಲಿ ಇದ್ರ ಬಗ್ಗೆ ಕೂಡ ಮಾತನಾಡೋಣ. ಸೊ ಮೊದಲಿಗೆ ಸಮಾಜ ವಿಜ್ಞಾನ ಪಠ್ಯಕ್ರಮ ಏನೇನಿದೆ ಅಂತ ನೋಡೋಣ. ಸೊ ಇಲ್ಲಿ ಇತಿಹಾಸ, ಪೌರನೀತಿ, ಭೂಗೋಳಶಾಸ್ತ್ರ, ಅರ್ಥಶಾಸ್ತ್ರವನ್ನ ಸಪರೇಟ್ ಆಗಿ ಮಾಡಲಾಗಿದೆ. ಅವುಗಳ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಸೊ ಆ ಪೈಕಿ ಇತಿಹಾಸದ ಮೇಲೆ, ಆಧಾರಗಳ ಮೇಲೆ ಭಾರತ ನಮ್ಮ ಹೆಮ್ಮೆ, ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ ಏನಿದೆ ಆರನೇ ತರಗತಿಗೆ ಇರುವಂತಹ ಚಾಪ್ಟರ್ಸ್. ಸೊ ಆರನೇ ತರಗತಿಯಿಂದನೇ ಸ್ಟಾರ್ಟ್ ಮಾಡ್ತಾರೆ. ಹತ್ತನೇ ತರಗತಿಯ ಸಿಲೆಬಸ್ ವರೆಗೂ ಕೂಡ ಇಲ್ಲಿ ಇತಿಹಾಸದ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾರೆ. ಮೌರ್ಯರು ಮತ್ತು ಕುಶಾನರು ಆಗಿರಬಹುದು, ಗುಪ್ತರು ಮತ್ತು ವರ್ಧನರು, ದಕ್ಷಿಣ ಭಾರತದ ರಾಜಮನೆತನಗಳು, ಅದರ ಅವುಗಳಲ್ಲಿ ಶಾತವಾಹನರು, ಕದಂಬರು, ಗಂಗರ ಬಗ್ಗೆ, ಬಾದಾಮಿಯ ಚಾಲುಕ್ಯರು ಮತ್ತು ಕಂಚಿಯ ಪಲ್ಲವರ ಬಗ್ಗೆ, ಮಾನ್ಯಕೇಟದ ರಾಷ್ಟ್ರಕೂಟರು ಮತ್ತು ಕಲ್ಯಾಣದ ಚಾಲುಕ್ಯರ ಬಗ್ಗೆ ಇವ್ರು ಏನ್ ಕೊಟ್ಟಿದಾರಲ್ಲ ಇಲ್ಲಿ, ಈ ಎಲ್ಲವುಗಳು ಕೂಡ ಪುಸ್ತಕದ ಟೈಟಲ್ಲೇ ಆಗಿದಾವೆ. ಇಲ್ಲಿ ಯಾವುದು ಸಪರೇಟ್ ಸಿಲೆಬಸ್ ಅಂತ ಇಲ್ಲ. ನೀವು ಆರರಿಂದ ಹತ್ತನೇ ತರಗತಿಯ ಪಠ್ಯಪುಸ್ತಕಗಳನ್ನ ತೆಗೆದುಕೊಳ್ಳಿ, ಅದರಲ್ಲಿರುವಂತಹ ಪರಿವಿಡಿಯನ್ನು ಒಂದ್ಸಲ ನೋಡಿ. ಪರಿವಿಡಿಯಲ್ಲಿನ ಕಾನ್ಸೆಪ್ಟ್ಗಳನ್ನೇ ಅವರು ಇಲ್ಲಿ ಕೊಟ್ಟಿರುವಂತದ್ದು. ಆಮೇಲೆ ಚೋಳರು ಮತ್ತು ದ್ವಾರ ಸಮುದ್ರದ ಹೊಯ್ಸಳರು, ಪಾಶ್ಚಾತ್ಯ ರಿಲಿಜನ್ಗಳು, ಆರರಿಂದ ಹದಿನಾಲ್ಕನೇ ಶತಮಾನದ ಭಾರತ, ಭಾರತದ ಮತ ಪ್ರವರ್ತಕರು, ವಿಜಯನಗರ ಸಾಮ್ರಾಜ್ಯ, ಬಹುಮನಿ ಸಾಮ್ರಾಜ್ಯ, ಮೊಘಲರು, ಮರಾಠರು, ಅಹೋಮ್, ಭಕ್ತಿಪಂಥ, ಮಧ್ಯಯುಗದ ಯುರೋಪು, ಆಮೇಲೆ ಯುರೋಪಿಯನ್ನರ ಆಗಮನ, ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ, ಆಳ್ವಿಕೆಯ ಪರಿಣಾಮಗಳು, ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆಗೆ ಪ್ರತಿರೋಧಗಳು, ಮೈಸೂರಿನ ಒಡೆಯರು, ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳವಳಿ, ಪ್ರಥಮ ಸ್ವಾತಂತ್ರ್ಯ ಹೋರಾಟ ಸಂಗ್ರಾಮ, ಸ್ವಾತಂತ್ರ್ಯ ಹೋರಾಟ, ಸ್ವಾತಂತ್ರ್ಯೋತ್ತರ ಭಾರತ, ಮಹಾಯುದ್ಧ ಮತ್ತು ಭಾರತದ ಪಾತ್ರ, ಆಧುನಿಕ ಯುರೋಪ್ ಆಗಿರಬಹುದು, ಭರತವರ್ಷ, ಸಿಂಧೂ ಸರಸ್ವತಿ ನಾಗರಿಕತೆ, ಪ್ರಪಂಚದ ನಾಗರಿಕತೆಗಳು, ಸನಾತನ ಧರ್ಮ, ಜೈನ ಮತ್ತು ಬೌದ್ಧ ಧರ್ಮ. ಇಲ್ಲಿ ಎಂಟನೇ ತರಗತಿಯಿಂದ ಸ್ಟಾರ್ಟ್ ಆಯಿತು. ಸೊ ಅದಾದ್ಮೇಲೆ ಪೌರನೀತಿ ಮತ್ತು ರಾಜ್ಯಶಾಸ್ತ್ರದ ಮೇಲೆ ಇಲ್ಲಿರುವಂತಹ ವಿಷಯಗಳೇನಿದಾವೆ, ಈ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ವಿಷಯಗಳು ಆರರಿಂದ ಹತ್ತನೇ ತರಗತಿಯಲ್ಲಿನ ಎಲ್ಲಾ ವಿಷಯಗಳೇ ಇಲ್ಲಿ ಮತ್ತೆ ರಿಪೀಟ್ ಆಗಿರ್ತಾವೆ, ಸೊ ಪುನರಾವರ್ತನೆ ಆಗಿರ್ತಾವೆ. ಹಾಗಾಗಿ ಇಲ್ಲಿ ಅವನು ಏನ್ ಮಾಡಿರ್ತಾರೆ ಅಂತಂದ್ರೆ ಅಲ್ಲಿ ಇಲ್ಲಿ ಅವನು ಏನ್ ಮಾಡಿದ್ದಾರೆ ಅಂತಂದ್ರೆ ನೀವು ಆರರಿಂದ ಹತ್ತನೇ ತರಗತಿಯ ಪುಸ್ತಕಗಳನ್ನ ಅಕ್ಯುರೇಟ್ ಆಗಿ ಓದಿದ್ರೆ ಸಾಕು ಅಂತ ಹೇಳಿ ಅವರು ಪರಾಮರ್ಶನ ಗ್ರಂಥದಲ್ಲಿ ಅಥವಾ ರೆಫರೆನ್ಸ್ ಬುಕ್ ನಲ್ಲಿ ಹೇಳಿರುವಂತದನ್ನ ಗಮನಿಸ್ತಾ ಇದ್ವಿ. ಇನ್ನು ಪೊಲಿಟಿಕಲ್ ಸೈನ್ಸ್ ಅಥವಾ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಥವಾ ಪೌರನೀತಿಗೆ ಸಂಬಂಧಪಟ್ಟಂತೆ ಏನು ಓದಬೇಕು ಅಂತಂದ್ರೆ ಪೌರ ಮತ್ತು ಪೌರತ್ವದ ಬಗ್ಗೆ, ಪ್ರಜಾಪ್ರಭುತ್ವ ಡೆಮೋಕ್ರಸಿ ಬಗ್ಗೆ, ಸ್ಥಳೀಯ ಆಡಳಿತ ಅಥವಾ ಈ ಏನು ಸ್ವಲ್ಪ ಲೋಕಲ್ ಸೆಲ್ಫ್ ಗೌರ್ಮೆಂಟ್ ಅಂತ ಕರಿತೀವಿ ಅದರ ಬಗ್ಗೆ, ನಮ್ಮ ಸಂವಿಧಾನ, ರಾಜ್ಯ ನಿರ್ದೇಶಕ ತತ್ವ, ಮೂಲಭೂತ ಹಕ್ಕು, ಕರ್ತವ್ಯ, ರಾಷ್ಟ್ರೀಯ ಚಿಹ್ನೆ, ಭಾವೈಕ್ಯತೆ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ನ್ಯಾಯಾಂಗದ ಬಗ್ಗೆ, ರಕ್ಷಣೆಯ ಬಗ್ಗೆ, ಭಾರತದ ನೆರೆಯ ದೇಶಗಳ ಬಗ್ಗೆ, ವಿಶ್ವಸಂಸ್ಥೆ ಬಗ್ಗೆ, ರಾಜ್ಯಶಾಸ್ತ್ರದ ಅರ್ಥ ಮತ್ತು ಪ್ರಾಮುಖ್ಯತೆ ಬಗ್ಗೆ, ಚುನಾವಣಾ ವ್ಯವಸ್ಥೆ ಬಗ್ಗೆ, ಭಾರತದ ಸವಾಲು ಮತ್ತು ಪರಿಹಾರೋಪಾಯಗಳ ಬಗ್ಗೆ, ಅನ್ಯ ರಾಷ್ಟ್ರದೊಂದಿಗೆ ಭಾರತದ ಸಂಬಂಧ, ಜಾಗತಿಕ ಸವಾಲು ಪಾತ್ರಗಳ ಬಗ್ಗೆ. ಆಮೇಲೆ ಸಮಾಜಶಾಸ್ತ್ರದಲ್ಲೂ ಕೂಡ ನಿಮಗೊಂದು ಸುಮಾರು ಹನ್ನೊಂದು ಟಾಪಿಕ್ಸ್ ಅನ್ನು ಕೊಟ್ಟಿದ್ದಾರೆ. ಮಾನವ ಮತ್ತು ಸಮಾಜ, ಮಾನವ ಮತ್ತು ಸಂಸ್ಕೃತಿ, ದಿನನಿತ್ಯ ಜೀವನದಲ್ಲಿ ಸಮಾಜಶಾಸ್ತ್ರ, ಕುಟುಂಬ, ಸಮಾಜದ ಪ್ರಕಾರ, ಸಾಮಾಜೀಕರಣ, ಸಮುದಾಯ, ಸ್ತರವಿನ್ಯಾಸ, ದುಡಿಮೆ ಮತ್ತು ಆರ್ಥಿಕ ಜೀವನ, ಸಾಮೂಹಿಕ ವರ್ತನೆ ಮತ್ತು ಪ್ರತಿಭಟನೆ ಇರ್ಬೋದು, ಸಾಮಾಜಿಕ ಸವಾಲುಗಳ ಬಗ್ಗೆ. ಆಮೇಲೆ ಜಿಯೋಗ್ರಫಿನಲ್ಲೂ ಕೂಡ ಗ್ಲೋಬ್ ಮತ್ತು ನಕಾಶೆ ಆರನೇ ತರಗತಿಯಿಂದನೇ ಬಿಗಿನ್ ಮಾಡಿದ್ದಾರೆ. ಏಷ್ಯಾ, ಯುರೋಪ್, ಆಫ್ರಿಕಾ, ಉತ್ತರ ಅಮೆರಿಕ ಖಂಡಗಳ ಬಗ್ಗೆ ಕೇಳ್ತಾರೆ. ವಾಯುಗೋಳ, ಶಿಲಾಗೋಳ, ಜಲಗೋಳ, ಜೀವಗೋಳ ಬಗ್ಗೆ ಕೇಳ್ತಾರೆ. ಆಮೇಲೆ ವಿಶೇಷವಾಗಿ ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳ ಬಗ್ಗೆ ಇರಬಹುದು, ಅಥವಾ ಜಲ ಸಂಪನ್ಮೂಲ, ಭೂ ಸಂಪತ್ತು ಇರ್ಬೋದು, ಖನಿಜ ಸಂಪನ್ಮೂಲ, ಸಾರಿಗೆ ಬಗ್ಗೆ, ಕೈಗಾರಿಕೆ ಬಗ್ಗೆ, ಋತುಗಳ ಬಗ್ಗೆ, ಮಣ್ಣಿನ ಬಗ್ಗೆ, ಭೌಗೋಳಿಕ ಸ್ಥಾನದ ಬಗ್ಗೆ. ಸೊ ಅದರಲ್ಲಿ ಮತ್ತೆ ವಿಶೇಷವಾಗಿ ಭಾರತಕ್ಕೆ ಸಂಬಂಧಪಟ್ಟಂತ ಮಣ್ಣುಗಳು, ಅರಣ್ಯ, ಜಲಸಂಪನ್ಮೂಲ, ಸಾರಿಗೆ, ಆಮೇಲೆ ನಿಸರ್ಗ ವಿಕೋಪ, ಕೈಗಾರಿಕೆಗಳ ಬಗ್ಗೆ, ಭೂಬಳಕೆ ಬಗ್ಗೆ. ಸೊ ಹೀಗೂ ಕೂಡ ಪ್ರಶ್ನೆಗಳನ್ನ ಕೇಳ್ತಾರೆ. ಅದಾದ್ಮೇಲೆ ಎಕನಾಮಿಕ್ಸ್ ಮೇಲೆ ಅರ್ಥಶಾಸ್ತ್ರದಲ್ಲಿ ಅರ್ಥಶಾಸ್ತ್ರದ ಅರ್ಥ ಮತ್ತು ಮಹತ್ವದ ಬಗ್ಗೆ ಪ್ರಶ್ನೆ ಕೇಳ್ತಾರೆ. ಆ, ಮತ್ತೆ ಅರ್ಥಶಾಸ್ತ್ರದ ಮೂಲ ಪರಿಕಲ್ಪನೆಗಳು, ಬೇಸಿಕ್ ಕಾನ್ಸೆಪ್ಟ್ಸ್ ಆಫ್ ಎಕನಾಮಿಕ್ಸ್ ಅಂತ ಏನ್ ಕರಿತೀವಿ ಅದರ ಬಗ್ಗೆ, ಆರ್ಥಿಕ ರಚನೆ ಬಗ್ಗೆ, ಭಾರತೀಯ ಅರ್ಥವ್ಯವಸ್ಥೆಯ ವಲಯಗಳ ಬಗ್ಗೆ, ಹಣ ಮತ್ತು ಸಾಲದ ಬಗ್ಗೆ, ಶ್ರಮ, ಉದ್ಯೋಗ, ಅರ್ಥವ್ಯವಸ್ಥೆ ಮತ್ತು ಸರ್ಕಾರದ ಬಗ್ಗೆ, ಗ್ರಾಮೀಣಾಭಿವೃದ್ಧಿ ಬಗ್ಗೆ, ಆಮೇಲೆ ಸಾರ್ವಜನಿಕ ಹಣಕಾಸು ಮತ್ತು ಆಯವ್ಯಯದ ಬಗ್ಗೆ ಕೇಳ್ತಾರೆ. ಆಮೇಲೆ ವ್ಯವಹಾರ ಅಧ್ಯಯನದಲ್ಲೂ ಕೂಡ ಪ್ರಶ್ನೆಗಳನ್ನ ಕೇಳುವಂಥದ್ದನ್ನ ಗಮನಿಸ್ತಾ ಇದ್ವಿ. Because ಇದು ಎಂಟನೇ ತರಗತಿಯಿಂದ ಆಡ್ ಆನ್ ಆಗುವಂಥದ್ದು. ಇದರಲ್ಲಿ ವ್ಯವಹಾರ ಅಧ್ಯಯನದ ಅರ್ಥ ಮಹತ್ವ, ವಿವಿಧ ವ್ಯವಹಾರ ಸಂಘಟನೆಗಳ ಉಗಮ ಇರಬಹುದು, ದೊಡ್ಡ ಪ್ರಮಾಣದ ವ್ಯವಹಾರ ಸಂಘಟನೆಗಳಿರ್ಬೋದು, ವ್ಯವಹಾರ ನಿರ್ವಹಣೆ, ಮಾರುಕಟ್ಟೆ ನಿರ್ವಹಣೆ, ಬ್ಯಾಂಕ್ ವ್ಯವಹಾರ, ಉದ್ಯಮಶೀಲತೆ, ಗ್ರಾಹಕ ಶಿಕ್ಷಣ ಮತ್ತು ರಕ್ಷಣೆ. ಸೊ ಈ ಪೈಕಿ ಇಲ್ಲಿ ಜಾಗ್ರಫಿ, ಎಕನಾಮಿಕ್ಸ್, ಪೌರನೀತಿ ಮತ್ತು ಇತಿಹಾಸದ ಮೇಲೆ ಅತಿ ಹೆಚ್ಚು ಪ್ರಶ್ನೆಗಳು ಬರ್ತವೆ. ಸೊ ಅಲ್ಲಿ ನಾವು ಹೈಯೆಸ್ಟ್ ಪ್ರಶ್ನೆಗಳನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ನು ರೆಫರೆನ್ಸ್ ಪುಸ್ತಕವನ್ನ ಬಹಳ ಅಚ್ಚುಕಟ್ಟಾಗಿ ಒಂದೇ ಪುಸ್ತಕವನ್ನು ಅವ್ರು ಕೊಟ್ಟು ಬಿಟ್ಟಿದ್ದಾರೆ, ಅಷ್ಟು ಓದಿದ್ರೆ ಸಾಕು ಅನ್ನುವಂತಹ ಒಂದು ಖಾತ್ರಿ ಇಲ್ಲಿ ಕೂಡ ಗಮನಿಸಬಹುದು ನಾವು. ಸಮಾಜ ವಿಜ್ಞಾನ ವಿಷಯದ ಪರಾಮರ್ಶನ ಗ್ರಂಥಗಳು ಪೇಪರ್ ಟೂಗೆ ಆರರಿಂದ ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯಪುಸ್ತಕದ ಭಾಗ ಒಂದು ಮತ್ತು ಭಾಗ ಎರಡರ ಪಠ್ಯಪುಸ್ತಕಗಳು.
ಎಲ್ಲ ತರಗತಿಯ ಭಾಗ ಒಂದು ಮತ್ತು ಭಾಗ ಎರಡರ ಪಠ್ಯಪುಸ್ತಕಗಳನ್ನು ಓದಿದ್ರೆ ಸಾಕಾಗುತ್ತೆ. ಇಲ್ಲಿ ಹೆಚ್ಚುವರಿಯಾಗಿ ನಾವು ಆ, ಯಾವುದೋ ಒಂದಿಷ್ಟು ಬೇರೆ ಬೇರೆ ಆದಂತಹ ಒಂದಿಷ್ಟು ಏನೋ ಆಥರ್ಸ್ ಪುಸ್ತಕಗಳನ್ನ ಇದಕ್ಕೂ ಕೂಡ ತಗೊಳ್ತೀವಿ. ಇದಕ್ಕೆ ಯಾವುದೇ ಆಥರ್ಸ್ ಪುಸ್ತಕಗಳನ್ನ ತಗೊಳ್ಳೋದು ಬೇಡ. ಮೊದಲಿಗೆ ಆರರಿಂದ ಹತ್ತನೇ ತರಗತಿಯ ಸಮಾಜ ವಿಜ್ಞಾನದ ಪಠ್ಯಪುಸ್ತಕಗಳನ್ನ history, geography, economics, political science, business studies ಅಂತ ನಾವು ಕ್ಯಾಟಗರಿ ಮಾಡ್ಕೊಂಡು ಓದಿದ್ವಿ ಅಂದ್ರೆ ಐವತ್ತು ಪ್ರಶ್ನೆಗಳು ಕವರ್ ಆಯ್ತು. ಅಲ್ಲಿಗೆ ಐವತ್ತು ಅಂಕಗಳಾಯ್ತು. ಇನ್ನು ಹತ್ತು ಅಂಕಗಳಿಗೆ ಸಂಬಂಧಪಟ್ಟಂತೆ ನಮಗೆ ಬೋಧನಾಶಾಸ್ತ್ರ ಇರುತ್ತೆ. ಅದರಲ್ಲಿ ಬೋಧನಾಶಾಸ್ತ್ರದಲ್ಲಿ ಸಮಾಜ ವಿಜ್ಞಾನದ ಅರ್ಥ ಏನು, ಸ್ವರೂಪ, ವ್ಯಾಪ್ತಿ, ಮಹತ್ವದ ಬಗ್ಗೆ, ಬೋಧನಾ ಉದ್ದೇಶಗಳ ಬಗ್ಗೆ, ತಂತ್ರಗಳ ಬಗ್ಗೆ, ವಿಧಾನಗಳ ಬಗ್ಗೆ, ಬೋಧನಾ ಕೌಶಲ್ಯಗಳ ಬಗ್ಗೆ, ಸೊ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಮೌಲ್ಯಮಾಪನದ ಬಗ್ಗೆ, ಶಿಕ್ಷಕರ ಗುಣಗಳು, ವೃತ್ತಿಪರ ಸಾಮರ್ಥ್ಯಗಳ ಬಗ್ಗೆ, ಸಹಪಠ್ಯ ಚಟುವಟಿಕೆಗಳು, ಸೊ ಹಿಂಗ ಇವುಗಳ ಆಧಾರದ ಮೇಲೆ ಕೂಡ ಇಲ್ಲಿ ಪ್ರಶ್ನೆಗಳನ್ನ ಕೇಳ್ತಾರೆ. ಇದರ ಮೇಲೆ ಹತ್ತು ಅಂಕಗಳಿರ್ತವೆ. ಆಮೇಲೆ ಸಮಾಜ ವಿಜ್ಞಾನದ ಮೇಲೆ ನಿಮಗೆ ಐವತ್ತು ಅಂಕಗಳಿರ್ತವೆ. ಸೊ ಐವತ್ತು ಅರವತ್ತಕ್ಕೆ ಕನಿಷ್ಠ ಐವತ್ತು ಅಂಕಗಳನ್ನ ಪಡೆಯುವಷ್ಟು ನಾವು ಪ್ರಿಪರೇಷನ್ ಅನ್ನ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನಿಮಗೆ ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರ ಅಥವಾ ಈ ಪೆಡಾಗಜಿಗೆ ಸಂಬಂಧಪಟ್ಟಂತೆ ಎರಡು ಕನ್ನಡದಲ್ಲೂ ಕೂಡ ನಿಮಗೆ ರೆಫರೆನ್ಸ್ ಪುಸ್ತಕಗಳನ್ನು ಕೊಟ್ಟಿದ್ದಾರೆ. ವಿಷಯಾಧಾರಿತ ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರ, ಲೇಖಕರು ಡಾಕ್ಟರ್ ಸಿ ಎಂ ಲೀಲಾವತಿ ಅಂತ ಹೇಳಿ, ಮತ್ತೊಬ್ಬರು ಇತಿಹಾಸ ಮತ್ತು ಪೌರನೀತಿ ಬೋಧನೆ ಲೇಖಕರು ಕೆ ತಿಮ್ಮಾರೆಡ್ಡಿ ಅನ್ನುವಂಥವ್ರು. ಸೊ ಈ ಎರಡು ರೆಫರೆನ್ಸ್ಗಳನ್ನು ಕೊಟ್ಟಿದ್ದಾರೆ. ಆ ಎರಡು ರೆಫರೆನ್ಸ್ಗಳನ್ನ ನಾವು ಸಮಾಜ ವಿಜ್ಞಾನಕ್ಕೆ ಪೆಡಾಗಜಿಗೆ ಯೂಸ್ ಮಾಡ್ಕೊಳ್ಬಹುದು. ಅದನ್ನ ಬಿಟ್ಟು ಕೂಡ ನೀವು ಇನ್ನು ಐವತ್ತು ಪ್ರಶ್ನೆಗಳೇನಿದಾವೆ, ಆ ಐವತ್ತು ಪ್ರಶ್ನೆಗಳು ಕವರ್ ಆಗಬೇಕು ಅಂತಂದ್ರೆ ಆರರಿಂದ ಹತ್ತನೇ ತರಗತಿಯ ಭಾಗ ಒಂದು, ಭಾಗ ಎರಡರ ಸಮಾಜ ವಿಜ್ಞಾನದ ವಿಷಯಗಳು. ಒಂದ್ಸಲ ನೀವು ಗೌರ್ಮೆಂಟ್ ಎಡಿಷನ್ ಪುಸ್ತಕಗಳನ್ನ ತಗೊಳ್ಳಿ, ಮತ್ತೆ ಇಲ್ಲಿರುವ ಟಾಪಿಕ್ಸ್ ಅನ್ನ ನೀವು ಕಂಪೇರ್ ಮಾಡಿ. ಇಲ್ಲಿ ಕೊಟ್ಟಿರುವಂತಹ ಟಾಪಿಕ್ಗಳು ನೇರವಾಗಿ ಪಠ್ಯಪುಸ್ತಕದಿಂದನೇ ಅಲ್ಲಿ ಕೊಟ್ಟಿರುವಂತದ್ದು. ಅಲ್ಲಿನ ಪರಿವಿಡಿಯ ಪಠ್ಯಪುಸ್ತಕದ ಪರಿವಿಡಿಯ ಭಾಗಗಳನ್ನೇ ಏನ್ ಮಾಡಿದ್ದಾರೆ ಅಂದ್ರೆ ಎತ್ತಿ ಇಲ್ಲಿ ಸಿಲೆಬಸ್ ಆಗಿ ಕೊಟ್ಟಿರುವಂತದನ್ನ ಗಮನಿಸ್ತಾ ಇದ್ವಿ. ಹಂಗಾಗಿ ಪತ್ರಿಕೆ ಎರಡರಲ್ಲಿ ಪೇಪರ್ ಟು ಸೋಷಿಯಲ್ ಸೈನ್ಸ್ ಅನ್ನ ಏನ್ ಮಾಡ್ತಾ ಇದೀರಿ ನೀವು, ಕಂಪಲ್ಸರಿ ಸಿಕ್ಸ್ ಟು ಟೆಂತ್ ಪುಸ್ತಕಗಳನ್ನ ಓದ್ಲೇಬೇಕು. ಸೊ ನಾ ಏನ್ ಮಾಡಿದ್ದೆ ಅಂತಂದ್ರೆ ಇದಕ್ಕೂ ಕೂಡ ಆಥರ್ ಪುಸ್ತಕವನ್ನ ರೆಫರ್ ಮಾಡೋದಕ್ಕೆ ಹೋಗಿದ್ದೆ. ಹಾಗಾಗಿ ನಾನು ಸ್ವಲ್ಪ ಸಮಾಜ ವಿಜ್ಞಾನದಲ್ಲಿ ಕಡಿಮೆ ಅಂಕಗಳನ್ನ ಕೂಡ ಪಡ್ಕೊಂಡಿದ್ದೆ. ಸೊ ಈಗ ಮತ್ತೆ ನೀವೇನಾದ್ರೂ ಅದನ್ನ ಮಾಡಿದ್ರೆ ಅಂದ್ರೆ ಮತ್ತೆ ನೀವು ಅದೇ ತಪ್ಪನ್ನ ಮಾಡಿದಂತಾಗುತ್ತೆ. ಹಾಗಾಗಿ ನಾನು ಮಾಡಿದ ತಪ್ಪನ್ನ ನೀವು ಮಾಡಕ್ ಹೋಗಬೇಡಿ. ಆರರಿಂದ ಹತ್ತನೇ ತರಗತಿಯ ಪುಸ್ತಕಗಳನ್ನ ನೇರವಾಗಿ ಓದಿ. ಪೆಡಾಗಜಿಗೆ ಸಂಬಂಧಪಟ್ಟಂತ ನೋಟ್ಸ್ ನಾವು ಪ್ರೊವೈಡ್ ಮಾಡ್ತೀವಿ. ಅಂಡ್ ಆಲ್ರೆಡಿ ಈಗ ಸುಮಾರು ಎಂಟುನೂರ ಐವತ್ತು ಜನ ನಮ್ಮ ಟಿ ಇ ಟಿ ಕೋರ್ಸ್ಗೆ ಜಾಯ್ನ್ ಆಗಿದ್ರಿ. ಐವತ್ತು ರೂಪಾಯಿ ಶುಲ್ಕವನ್ನು ಕೊಟ್ಟು ನೀವು ನಮ್ಮ ವಾಟ್ಸ್ಆಪ್ ಗ್ರೂಪ್ಗೆ ಜಾಯ್ನ್ ಆಗಿದ್ರಿ. ಅಂಡ್ ಕಂಗ್ರಾಟ್ಸ್ ನಿಮ್ಮೆಲ್ಲರಿಗೂ ಕೂಡ. ಈಗಾಗಲೇ ನಿಮಗೆ ನೋಟ್ಸ್ ಅನ್ನು ಕೂಡ ತಲುಪಿಸಲಾಗಿದೆ. ಇನ್ನೂ ಯಾರಾದರೂ ನಮಗೂ ನೋಟ್ಸ್ ಬೇಕು, ಗ್ರೂಪಿಗೆ ಜಾಯ್ನ್ ಆಗ್ತೀವಿ ಅಂತಂದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ. ನೀವು ನಮಗೆ ಹಾಯ್ ಅಂತ ವಾಟ್ಸಪ್ ಅಲ್ಲಿ ಟೆಕ್ಸ್ಟ್ ಮಾಡಿ. ದಯವಿಟ್ಟು ಕಾಲ್ ಅನ್ನು ಮಾಡಕ್ಕೆ ಹೋಗಬೇಡಿ. ವಾಟ್ಸ್ಆಪ್ ಮೂಲಕ ಟೆಕ್ಸ್ಟ್ ಮಾಡಿದ್ರೆ ಅಂದ್ರೆ ನಿಮಗೆ ಅದಕ್ಕೆ ಸಂಬಂಧಪಟ್ಟಂತೆ ಐವತ್ತು ರೂಪಾಯಿನ ಪಾವತಿಸಿದ ನಂತರ ಗ್ರೂಪ್ಗೆ ಆಡ್ ಮಾಡಲಾಗುತ್ತೆ. ಜೊತೆಗೆ ನಿಮಗೆ ಹಿಂದಿನ ಎಲ್ಲ ಪ್ರಶ್ನೆ ಪತ್ರಿಕೆಗಳು, ಟಿ ಟಿ ಎಲ್ಲ ನೋಟ್ಸ್ಗಳು, ಹಾಗೆ ಮಾಡೆಲ್ ಕ್ವಶನ್ ಪೇಪರ್ಗಳು, ಸಿಲೆಬಸ್ ಕಾಪೀಸ್ ಇತ್ಯಾದಿಗಳನ್ನ ನಿಮಗೆ ಹಂಚ್ಕೊಳ್ಳಾಗುತ್ತೆ. ಅಂಡ್ ಯಾರಾದರೂ ಇಂಟ್ರೆಸ್ಟೆಡ್ ಇದೆ ಅಂದ್ರೆ ನೀವು ಈಗೂ ಕೂಡ ಕೋರ್ಸ್ಗೆ ಜಾಯ್ನ್ ಆಗೋದಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.